Hello guys, welcome to my channel. Friends, ಇವತ್ತು ಹಾಲು ತರೋದಕ್ಕೆ ಅಂತ ಹೋಗಿದ್ವಿ. ಹಂಗೆ ಚಾರ್ವಿಕ್ನ ಕರ್ಕೊಂಡು ಹೋಗಿದ್ದೆ ನಾನು. ಅವನ್ನ ಎಷ್ಟು ದಿವಸ ಇಲ್ಲೇ ಬಿಟ್ಟು ಹೋಗ್ತಿದ್ದೆ, ಒಂದೊಂದು ಸತಿ ಮಲಗಿರ್ತಿದ್ದೆ, ಬೇಗ ಹೋಗಿ ಎದುರುಗಡೆನೇ ಅಲ್ವಾ ಅಂತ ಅಂದ್ಬಿಟ್ಟು ತಂದುಬಿಡ್ತಿದ್ದೆ. ಇವತ್ತು ಸಂಜೆ ಈವ್ನಿಂಗ್ ಅವನು ಎದ್ದಿದ್ನಲ್ಲ, ಇನ್ನೇನು ಮಾಡೋದು ಅಂತ ಕರ್ಕೊಂಡು ಹೋಗಿದ್ದೆ. ಸರಿ ಅಂತ ಅಂದ್ಬಿಟ್ಟು ಹಾಲಿನ ಕ ಬ್ಯಾಗು ನಾನೇ ಇಟ್ಕೊತೀನಿ ಅಂತ ಅಂತ ಸರಿ ಅಂದ್ಬಿಟ್ಟು ಅವರು ಹಾಲಿನ ಹಾಲಿನ ಬ್ಯಾಗ್ ಹಾಲೆಲ್ಲ ಹಾಕ್ಕೊಟ್ರು. ಸರಿ ನಾನೇ ಇಟ್ಕೊಂಬರ್ತೀನಿ ಮಮ್ಮ ಅಂತ ಅಂದ್ಬಿಟ್ಟು ಅವನು ನನ್ನ ಕೈ ಕೊಡ್ತಾನೆ ಇಲ್ಲ, ಅವನೇ ಇಟ್ಕೊಂಡು ಓಡಾಡಬೇಕು ಅಂತ ಅಂದ್ಬಿಟ್ಟು ಇದು ಮಾಡ್ತಿದ್ದಾನೆ. ಆಮೇಲೆ ನಾವು ವಾಚ್ಮ್ಯಾನ್ ಮಗಳಿದ್ಲು, ಅವಳು ನಮ್ಮದಿದು ಗಾಡಿ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದ. ನೋಡಿ, ಅವನು ಈ ವಯಸ್ಸಿಗೆ ಇಯರ್ ಫೋನ್ ಬೇರೆ, ಅದು ಸುಮ್ಮನೆ ಅದು ಡಮ್ಮಿ ಇಯರ್ಫೋನು, ಅದು ವರ್ಕ್ ಆಗಲ್ಲ. ಸುಮ್ಮನೆ ಇನ್ನೇನು ಮಾಡೋದು, ಆಟ ಮಾಡ್ತಾನಲ್ಲ ಅಂತ ಅಂದ್ಬಿಟ್ಟು ದೊಡ್ಡವ್ರ ಥರ ಅವನು ಕಿವಿಗೆ ಇಟ್ಕೊಂಡು ಇಯರ್ಫೋನ್ನ ಹಲೋ ಹಲೋ ಅಂತ ಇದು ಮಾಡ್ತಾ ಇರ್ತಾನೆ. ಸೊ ನೋಡಿ, ಕೈಗೆ ನನಗಂತೂ ಕೊಡ್ತಾಯಿಲ್ಲ, ಅವ್ನ ಕೈಲಿ ಹಾಕ್ತಾಯಿಲ್ಲ, ಏನಿಲ್ಲ ಅಂದರೂ ಇಟ್ಕೊಂಡು ಹೋಗೋಕ್ಕೆ ಇದು ಮಾಡ್ತಾನೆ ಇಷ್ಟಪಟ್ಟು. ಈವ್ನಿಂಗ್ ನನ್ನ ಸಿಸ್ಟರ್ ಡ್ರೈ ಗೋಬಿ ಮಾಡಿದ್ಲು, ತುಂಬ ಚೆನ್ನಾಗಿತ್ತು. ಸಾಸ್ ಏನು ಯೂಸ್ ಮಾಡಿರಲಿಲ್ಲ, ಹಾಗೆ ಒಗ್ಗರಣೆಗೆ ಸುಮ್ಮನೆ ಜಸ್ಟ್ ಈರುಳ್ಳಿ ಕ್ಯಾಪ್ಸಿಕಮ್ ಆ ಥರ ಹಾಕ್ಬಿಟ್ಟು ಮಾಡಿದ್ಲು, ತುಂಬ ಚೆನ್ನಾಗಿ ಮಾಡಿತ್ತು. ಹಾಗೆ ನನ್ನ ಮಗನಿಗೆ ಗೋಬಿ ಅಂತ ತಿಂತಾ ಇದ್ದೀನಿ ಅಂತ ಅವನು ಅಂದ್ಕೊಂಡಿದ್ದಾನೆ, ಬಟ್ ಅವನಿಗೆ ಈರುಳ್ಳಿ ಕ್ಯಾಪ್ಸಿಕಮ್ ತಿಂತಾ ಇರೋದು, ತಿನ್ನಿಸ್ತಾ ಇರೋದು. ಅವನಿಗಿನ್ನ ಆ ಥರದ್ದೆಲ್ಲ ಫುಡ್ಸ್ ಎಲ್ಲ ಏನೂ ತಿನ್ನಿಸಲ್ಲ, ಬೇಕ್ರಿ ಐಟಮ್ಸ್ ಆಗಿರ್ಬೋದು, ಬಿಸ್ಕೆಟ್ಸು ಆ ಥರದ್ದೆಲ್ಲ ಏನೂ ತಿನ್ನಿಸೋದಿಲ್ಲ. ಇದು ಮಾರ್ನಿಂಗ್ ವ್ಲಾಗ್ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಫೈವ್ಗೆ ಎದ್ದಿದ್ದೆ. ಸೊ ಈ ರವೆ ಇಡ್ಲಿ ಮಾಡೋಣ, ಮೊಸರು ಉಳಿದ್ಬಿಟ್ಟಿತ್ತು, ಸೊ ಹಾಗಾಗಿ ಮ ರವೆ ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಎಮ್ ಟಿ ಆರ್ದಿತ್ತು, ಇನ್ನೊಂದು ಸ್ವಲ್ಪ ಜಿ ಆರ್ ಬಿದಿತ್ತು. ಆ್ಯಂಡ್ ನೈಟು ಬಟ್ಟೆ ಇಟ್ಕೊಂಡಿದ್ದೆ ಹಣೆಗೆ, ಅದು ಬಾಯಿಗೆ ಬಂದುಬಿಟ್ಟಿದೆ. ಅದು ಹೇಗೆ ಹೋಯ್ತು ಬಾಯಿಗೆ ಅನ್ನೋದೇ ಗೊತ್ತಿಲ್ಲ. ಇದೇನೋ ಹಿಂಗೆ ಸಿಗ್ತಿದೆಯಲ್ಲ ಅಂತ ಅಂದು ನೋಡಿದ್ರೆ ಅದು ಬೊಟ್ಟು. ಸರಿ ಅಂತ ಅಂದ್ಬಿಟ್ಟು ಅದು ಇಟ್ಕೊಂಡು ನೆಕ್ಸ್ಟು ಜಿ ಆರ್ ಬಿದು ಒಂದು ಫುಲ್ ಪ್ಯಾಕೆಟ್ ಇತ್ತು ಹೊಸದು. ಸೊ ಅದರಲ್ಲಿ ಒಂದು ಸ್ವಲ್ಪ ತೆಗೆದ್ಬಿಟ್ಟು ಒಂದು ಎರಡು ಬೌಲ್ ಅಷ್ಟು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನದವರೆಗೂ ಆಗುತ್ತೆ ನನಗೂ ಚಾರ್ವಿಕಿಗೆ.
ಇನ್ನೇನು ಇಬ್ಬರೇ ಇರ್ತೀವಲ್ಲ, ಅವನು ಎಷ್ಟು ತಿಂತಾನೆ, ಒಂದು ಸತಿ ತಿಂತಾನೆ, ಒಂದು ಸತಿ ಊಟನೇ ಮಾಡಲ್ಲ ನೀಟಾಗಿ, ಆ ಥರ ಹುಡುಗ ಅವನಂತೂ. ಸೊ ಈಗ ಸ್ವಲ್ಪ ರವೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ಕಲಿಸ್ಕೊಂಡು ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ. ಅಷ್ಟರಲ್ಲಿ ಸಾಗುಗೆಲ್ಲ ರೆಡಿ ಮಾಡ್ಕೊಳ್ತೀನಿ. ಈಗ ಸಾಗು ಮಾಡ್ಕೊಳ್ಳೋಣ ಅಂತ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರಲ್ಲೇ ಮಾಡ್ಕೊತಾ ಇದ್ದೀನಿ. ಓಪನ್ ಪಾತ್ರೆಯಲ್ಲಿ ಮಾಡೋಕ್ಕೆ ಹೋದರೆ ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಕುಕ್ಕರಲ್ಲಿ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಹಾಗೆ ಒಂದು ಸ್ಪೂನ್ ತುಪ್ಪ, ಸ್ವಲ್ಪ ಜೀರಿಗೆ ಹಾಗೆ ಕಸೂರಿ ಮೇಥಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಎಣ್ಣೆ ಕಾದಾದಮೇಲೆ ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡಿದ್ರೆ ಸ್ವಲ್ಪ ಘಮ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಅರೋಮ. ಅದಾದಮೇಲೆ ನಾನು ಹೆಚ್ಚಿಟ್ಕೊಂಡಿರೋ ತರಕಾರಿಗಳನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಬಟಾಣಿನೂ ಕೂಡ ಆ್ಯಡ್ ಮಾಡ್ತೀನಿ. ಒಂದು ಸ್ಪೂನ್ ಕಲ್ಲುಪ್ಪು ಮತ್ತು ಒಂದು ಒಂದು ಸ್ಪೂನಷ್ಟು ಅರಿಶಿಣದ ಪುಡಿನ ಹಾಕ್ಕೊಳ್ತೀನಿ. ಅದು ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ, ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಬೇಕು. ಹಾಗೆ ಕಲ್ಲುಪ್ಪು ಹಾಕೋದ್ರಿಂದ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ತರಕಾರಿನೂ ಕೆಳಗಡೆ ಸಿಯೋದಿಲ್ಲ ಬೇಗ ಆದಷ್ಟು. ಅಷ್ಟರೊಳಗಡೆ ನಾನು ಒಂದೊಂದೇ ಮಸಾಲಾನ ರುಬ್ಕೊಂಡು ಹಾಕ್ಕೊತೀನಿ. ಫಸ್ಟು ಈರುಳ್ಳಿ ಪೇಸ್ಟ್ ಮಾಡ್ಕೊತೀನಿ. ಈರುಳ್ಳಿ ಮತ್ತು ಜಿಂಜರ್ ಗಾರ್ಲಿಕ್ ಹಾಕ್ಕೊಂಡು ಒಂದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದನ್ನು ಫಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹಸಿ ವಾಸನೆ ಹೋಗಬೇಕು. ಅದು ಹಸಿ ವಾಸನೆ ಹೋಗೋಷ್ಟೊತ್ತಿಗೆ ನೆಕ್ಸ್ಟು ಟೊಮೊಟೊನ ಪೇಸ್ಟ್ ಮಾಡ್ಕೊತೀನಿ. ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಗ್ರೇವಿ ಬರಲಿ ಅಂತ ಅಂದ್ಬಿಟ್ಟು ಹಾಗಾಗಿ ಹಾಕ್ಕೊತಾ ಇದ್ದೀನಿ. ಎರಡು ಟೊಮೊಟೊ ಪೇಸ್ಟ್ ಮಾಡಿ ಇಟ್ಕೊಂಡಿರೋದು. ನುಣ್ಣಗೆ ರುಬ್ಕೊಬೇಕು ಪೇಸ್ಟು, ಆವಾಗ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತರ್ತರಿಯಾಗಿದ್ದರೆ ಇಲ್ಲ ಹಂಗೆ ರೌಂಡ್ ರೌಂಡ್ಗೆ ಇರಂಗೆ ಹಾಗೆ ಸಿಕ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ ಗ್ರೇವಿಗೆ. ಅದು ಪೇಸ್ಟ್ ಎಲ್ಲ ಚೆನ್ನಾಗಿರಬೇಕು. ಹಾಗೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಇದನ್ನು ಮೂರು ಸಪ್ರೇಟಾಗಿ ರುಬ್ಕೊಂಡಿದ್ದೀನಿ. ಈ ಥರ ಸಪ್ರೇಟ್ ಸಪ್ರೇಟ್ ರುಬ್ಕೊಂಡು ಮಾಡೋದ್ರಿಂದ ಟೇಸ್ಟ್ ಡಿಫ್ರೆಂಟ್ ಇರುತ್ತೆ, ಇನ್ನು ಎನ್ಹ್ಯಾನ್ಸ್ ಇರುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ. ಎಲ್ಲ ಒಂದೇ ಹಾಕ್ಕೊಂಡು ರುಬ್ಕೊಂಡ್ರೆ ಒಂಥರ ಟೇಸ್ಟ್ ಇರುತ್ತೆ, ಬಟ್ ಸಪ್ರೇಟ್ ಸಪ್ರೇಟ್ ಹಾಕ್ಕೊಂಡು ಮಾಡೋದ್ರಿಂದ ಇನ್ನೂ ಬೇರೆ ಟೇಸ್ಟ್ ಇರುತ್ತೆ. ಹಾಗೆ ಇಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ನಾನು ಕಾಯಿ ಹಾಲನ್ನ ಮಾಡ್ಕೊಂಡಿದ್ದೀನಿ. ಕಾಯಿನ ರುಬ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಹಾಲನ್ನ ಸಪ್ರೇಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಮಿಲ್ಕ್.
ತೆಂಗಿನಕಾಯಿ ಹಾಕ್ಕೊಂಡು ತೆಂಗಿನಕಾಯಿ ಹಾಲನ್ನು ಹಾಕ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ ಹಾಗೆ ಗಸಗಸೆನ ಸಪ್ರೇಟಾಗಿ ರುಬ್ಬಿ ಕೂಡ ಹಾಕಿದ್ದೀನಿ, ಗಟ್ಟಿ ಬರುತ್ತೆ, ಹಾಗೆ ಟೇಸ್ಟು ಚೆನ್ನಾಗಿರುತ್ತೆ ಗಸಗಸೆ ಹಾಕೋದ್ರಿಂದ. ಸೊ ಈಗ ಪೂರ್ತಿ ಆಗಿದೆ. ಇನ್ನೂ ಒಂದು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಗ್ರೇವಿ ಥರನೂ ಇರಲಿ, ಚಪಾತಿಗೆಲ್ಲ ಆಗುತ್ತೆ, ರೈಸ್ ಮಾಡಿದ್ರು ರೈಸ್ಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಇದಕ್ಕೆ ಲಾಸ್ಟಿಗೆ ಒಂದು ಸ್ಪೂನಷ್ಟು ಚಿಕನ್ ಮಸಾಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂದಮೇಲೆ ನಾನು ಅದ್ರ ಲಿಡ್ ಕ್ಲೋಸ್ ಮಾಡಿ ಟೂ ವಿಷಲ್ಸ್ ತೊಗೊಂಡೆ. ಅಷ್ಟೊತ್ತಿಗೆ ನಾನು ರವೆ ಇಡ್ಲಿ ಬ್ಯಾಟರ್ನೆಲ್ಲ ಪ್ಲೇಟ್ಸ್ಗೆಲ್ಲ ಹಾಕಿಬಿಟ್ಟು ಅದನ್ನು ಎಲ್ಲ ಏನಂತಾರೆ ಫಿಫ್ಟೀನ್ ಮಿನಿಟ್ಸ್ಗೆ ಸ್ಟೀಮ್ ಹಾಕೋದಕ್ಕೆ ಇಟ್ಟೆ. ಇದಾದಮೇಲೆ ಅದು ತಿಂಡಿಗೆ ಹಾಕ್ಕೊಂಡು ತಿನ್ನೋದೇ ಅಷ್ಟೇ. ತಿಂಡಿ ಎಲ್ಲ ಆಯಿತು. ಇನ್ನೊಂದು ಸ್ವಲ್ಪ ಏನೋ ಇದೆ ಅಷ್ಟೇ, ರವೆ ಇಡ್ಲಿ ಮಧ್ಯಾಹ್ನಕ್ಕೆ ಸ್ವಲ್ಪ ಆಗುತ್ತೆ. ನನ್ನ ಮಗನೂ ಎದ್ದಿದ್ದ ಅಷ್ಟೊತ್ತಿಗೆ, ಅವನಿಗೂ ಒಂದು ಸ್ವಲ್ಪ ತಿಂಡಿ ತಿನ್ನಿಸ್ದೆ. ಅವ್ನು ಬರೀ ಒಂದು ಅರ್ಧ ಇಡ್ಲಿ ತಿಂದ ಅಷ್ಟೇ, ಆಮೇಲೆ ತಿನ್ನಲೇ ಇಲ್ಲ. ಬರೀ ಆಚೆ ಹೋಗಬೇಕು, ಅದು ಆಟ ಆಡಬೇಕು, ಹಾಗೆ ಹೀಗೆ ಅಂತ ಅಂದ್ಕೊಂಡು ಓಡಾಡ್ತಾ ಇದ್ದ ಮನೆಯೆಲ್ಲ. ತಿನ್ನೋ ಅಂತ ಅಂದರೆ ಬೇಡ ಅಂತ ಉಗ್ಯೋನು. ಸೊ ಈಗ ಅಡುಗೆ ಮನೆಗೆ ಬಂದು ಅದು ಇದು ಎಲ್ಲ ಹುಡುಕಿ ಇದು ಮಾಡ್ತಾ ಇದ್ದಾನೆ. ಇಲ್ಲೂ ನಾನು ವಾಯ್ಸ್ ಓವರ್ ಮಾಡ್ತಾಯಿದ್ರೆ ಇಲ್ಲೂ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದ್ದಾನೆ. ಅವನಿಗೆ ಫುಲ್ ಆಟ ಆಡೋದು ಸಿಕ್ಕಾಪಟ್ಟೆ ಇಷ್ಟ ಅಲ್ಲ ಮಕ್ಕಳಿಗೆ ಅಂದರೆ, ಹಾಗೆ ಏನಾದರೂ ಒಂದು ಮಾಡ್ತಾ ಇರೋದು. ಸೌಂಡ್ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ ಮಕ್ಕಳು. ಅದು ಬಿಸಾಕಿದ್ರೆ ಇದು ಬಿಸಾಕಿದ್ರೆ ಸೌಂಡನ್ನೇ ಎಂಜಾಯ್ ಮಾಡ್ತಾ ಇರ್ತಾರೆ. ನೋಡಿ, ಒಂದು ಬಾಟ್ಲು ಮತ್ತು ಇದು ಮ್ಯಾಶರ್ನ ತೊಗೊಬಂದ್ಬಿಟ್ಟು ಅದರೊಳಗೆ ಹಾಕ್ಕೊಂಡು ಏನೇನೋ ಅಂತ ಆಟ ಆಡ್ತಾ ಇರ್ತಾರೆ. ಅದೆಲ್ಲ ಒಂದು ಆಟ ಅನ್ನೋ ಥರ ಪಾಪ ಅವ್ರು ಆಟ ಆಡ್ತಾ ಇರ್ತಾರೆ ಮಕ್ಕಳುಗಳು.
ಅವನದು ಮಲಗೋ ಟೈಮ್ ಆಗಿತ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಆಟ ಆಡೋದು, ತಿರ್ಗಿ ಮೇಲೆ ಬರೋದು, ಕೆಳಗಿಳಿಯೋದು, ಆಟ ಆಡ್ತಾ ಇರ್ತಾನೆ. ಬೆಳಗ್ಗೆ ಅವರಪ್ಪ ಬೆಳಗ್ಗೆ ಬೇಗನೆ ಹೋದರು. ಹಾಗಾಗಿ ಅವರಪ್ಪನ ನೋಡಲಿಲ್ವಲ್ಲ, ಪಪ್ಪ ಬೇಕು ಅಂತ ಅಂದ್ಬಿಟ್ಟು ಇದು ಮಾಡ್ತಿರ್ತಾನೆ. ಪಪ್ಪ ಅಮ್ಮ ಪಪ್ಪ ಅಂತ ನೋಡಿ ಈ ಥರ ಇದು ಮಾಡಿ ಪಪ್ಪ ಬೇಕು ಅಂತ ಅಂದ್ಬಿಟ್ಟು. ಸೊ ಸರಿ ಬರ್ತಾರೆ ಸಂಜೆ ಮಲ್ಕೋ ಅಂತ ಅಂದ್ಬಿಟ್ಟು ನಾನು ಮಲಗಿಸ್ತಾ ಇದ್ದೆ. ಸಾಕ್ಸ್ ಬಿಚ್ಚಾಕೋದು ಸಿಟ್ಟಿಗೆ ಎಲ್ಲ ಈ ಥರ ತೀಟೆಗಳೆಲ್ಲ ಮಾಡ್ತಾ ಇರ್ತಾನೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಇಷ್ಟ ಆಯಿತು ಅಂದರೆ ಕಮೆಂಟಲ್ಲಿ ಒಂದು ಹಾರ್ಟ್ ಸಿಂಬಲ್ ಹಾಕಿ ಪ್ಲೀಸ್.